Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಲಕ್ಷ್ಮಿ ಸ್ತ್ರೀ, ಏಳು ಮಾರ್ಚ್ ಹತ್ತೊಂಬತ್ತು ನೂರ ಎಂಬತ್ತೆಂಟು, ಆರು ಗಂಟೆ ಹದಿನೈದು ನಿಮಿಷ, ಮಂಗಳೂರಲ್ಲಿ ಜನನ. ಚಿತ್ರಾ ನಕ್ಷತ್ರ, ಚತುರ್ಥ ಪಾದ, ತುಲಾರಾಶಿ, ಸಿಂಹ ಲಗ್ನದಲ್ಲಿ ಜನನ. ಸಿಂಹ ಲಗ್ನ, ಧ್ರುವ ಯೋಗದಲ್ಲಿ ನೀವು ಹುಟ್ಟಿದ್ದೀರಾ. ನೋಡಿ, ಧ್ರುವ ಯೋಗ ಎಲ್ಲಿದೆ ನೋಡಿ. ಯೋಗ ಬಂದ್ಬಿಟ್ಟು ನಿಮ್ದು ಧ್ರುವ ಯೋಗ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಎಲ್ಲವನ್ನು ಒಂದೊಂದೇ ಎಳೆ ಎಳೆಯಾಗಿ ಬಿಚ್ಚಿಡೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. ಹತ್ತು, ಕೆಲಸ. ಹನ್ನೊಂದು, ಲಾಭ. ಹನ್ನೆರಡು, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ, ಇದ್ರೆ ಲಾಭ ಕೊಡಲ್ಲ. ಆರರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಹದಿನೈದರಿಂದ ಅರವತ್ತು ವರ್ಷ ಇರುವಂಥ ಗ್ರಹಗಳು ಒಳ್ಳೆ ಫಲವನ್ನು ಕೊಡ್ತವೆ. ಬಟ್ ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ನೂರಕ್ಕೂ ನೂರು ಫಲ ಕೊಡುತ್ತೆ. ಆದರೆ ಉಚ್ಚ ನೀಚ ರಾಹು ಮತ್ತು ಕೇತುಗೆ ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. ನೋಡಿ, ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಅದೇ ರೀತಿ ಒಂದು, ಐದು, ಒಂಬತ್ತು ತ್ರಿಕೋನ ಆದರೆ ಅದೇ ರೀತಿ ಆರು, ಎಂಟು, ಹನ್ನೆರಡು ಭಾರಿ ಕೆಟ್ಟ ಸ್ಥಾನಗಳು. ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹಾ, ಹಾಗಾದರೆ ಸಿಂಹ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದ್ದೇ ಸೂರ್ಯ, ಎರಡನೇದು ಬಂದ್ಬಿಟ್ಟು ಕುಜ, ಮೂರನೇದ್ದು ಗುರು, ನಾಲ್ಕನೇದು ಶುಕ್ರ. ಒಬ್ಬೊಬ್ಬರು ಶುಕ್ರ ವಿರೋಧಿ ಅಂತ ಹೇಳ್ತಾರೆ. ಕೇಂದ್ರದ ಸ್ವಾಮಿ ವಿರೋಧಿ ಆಗಲ್ಲ ಸ್ವಾಮಿ, ಆಗಲ್ಲ. ತಾತ್ಕಾಲಿಕ ಮಿತ್ರ ಬುಧ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಚಂದ್ರ ಅತಿ ದೊಡ್ಡ ವಿರೋಧಿ, ಶನಿ ಅತಿ ದೊಡ್ಡ ವಿರೋಧಿ. ಹೌದು, ಸಿಂಹ ಲಗ್ನಕ್ಕೆ ಶನಿ ಮಾತ್ರ ವಿಪರೀತ ವಿರೋಧಿ, ಬಹಳ ದೊಡ್ಡ ವಿರೋಧಿ.
ಬನ್ನಿ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಎಲ್ಲ ಗ್ರಹಗಳು ನಾರ್ಮಲ್ ಇವೆ ನೋಡಿ. ಏನಾದರೂ ಇದೆಯಾ ವಕ್ರಿಯೇನೋ? ಏನೂ ಇಲ್ಲ. ಎಲ್ಲ ಗ್ರಹಗಳು ನಾರ್ಮಲ್ ಗ್ರಹ ಇದೆ. ಇಲ್ಲಿ ವಕ್ರಿಯೇನೂ ಇಲ್ಲ, ಯಾರು ಉಚ್ಚನೂ ಇಲ್ಲ, ನೀಚನೂ ಇಲ್ಲ, ಅಸ್ತಂಗತನೂ ಆಗಿಲ್ಲ. ಸೊ ಎಲ್ಲ ಗ್ರಹಗಳು ನಾರ್ಮಲ್ ಆಗಿರೋದ್ರಿಂದ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ನೋಡಿ. ಯಾವಾಗಲೂ ಹೇಳ್ತೀನಿ ನಾನು, ಒಂದು ನಾಲ್ಕು ಏಳು ಹತ್ತು. ಕೇಂದ್ರದಲ್ಲಿ ರಾಹು ಮತ್ತು ಕೇತು ಬಂದರೆ ಇದನ್ನು ನಾವು ಕಾಳಸರ್ಪ ದೋಷ ಅಂತ ಕರಿತೀವಿ. ಏನಂತ ಕರಿತೀವಿ? ಕಾಳಸರ್ಪ ದೋಷ, the most dangerous ದೋಷ. ಹೌದು, ಈ ಕಾಳಸರ್ಪ ದೋಷ ಆದ್ರೆ ಏನಾಗುತ್ತೆ? ವಿಪರೀತ ವಿಪರೀತ ಕಷ್ಟಗಳು ಬರ್ತವೆ, ವಿಪರೀತ ಸಾಲವನ್ನ ಮಾಡ್ಕೋತೀರಿ, ಜೀವನ ಜಗಳ ಜಾಪತ್ರೆಯಿಂದ ಕೂಡಿರುತ್ತೆ, ವಿರೋಧಿಗಳು ಹುಟ್ಟುತ್ತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರುವುದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಕೆಲವು ಕೀಳುಗಳ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರದಲ್ಲಿ ಬಹಳ ಇಳಿಕೆ ಆಗುತ್ತೆ, ಕೆಟ್ಟ ಘಟನೆಗಳು ನಡೀತವೆ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ ಆಗ್ಬೋದು. ಬಹಳ ಕೆಟ್ಟ ಸಮಯವನ್ನು ನೀವು ನೋಡಬಹುದು ಈ ಕಾಳಸರ್ಪ ದೋಷದಿಂದ. ಹಾಗಾಗಿ ದಯವಿಟ್ಟು ತಾವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದು ಬಹಳ ಬೆಟರ್. ಹೌದು, ಪ್ರತಿಷ್ಠಾಪನೆ, ಹೌದು, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದು ಬಹಳ ಬೆಟರ್. ಇಲ್ಲ ಅಂದರೆ ಅನ್ನೆಸೆಸರಿ ತೊಂದರೆಗೀಡಾಗ್ತೀರಾ. ಇದು ಒಂದನೇ ಮನೆಯಲ್ಲಿ ಗ್ರಹಣ ದೋಷ ಆಗಿದೆ. ಒಂದನೇ ಭಾವದಲ್ಲಿ ಗ್ರಹಣ ದೋಷ ಆದರೆ ಏನಾಗುತ್ತೆ? ನಿಮ್ಮ ಇಡೀ ಜೀವನ ಕನ್ಫ್ಯೂಷನ್ ಆಗಿರುತ್ತೆ, ಇಡೀ ಜೀವನ ಕ್ವಶನ್ ಮಾರ್ಕಬಲ್ ಆಗಿರುತ್ತೆ. ಯಾರನ್ನ ನಂಬಬೇಕೋ ಅವರನ್ನ ನಂಬೋದಿಲ್ಲ, ಯಾರನ್ನ ನಂಬಾರ್ದು ಅವರನ್ನ ನಂಬ್ತೀರಿ. ಜೀವನ ಉದ್ದಕ್ಕೂ ವ್ಯಥೆಯನ್ನ ಪಡ್ತೀರಿ. ಜೀವನ ಸಂಪೂರ್ಣ ಜೀವನ ಸಂಪೂರ್ಣವಾಗಿ ಅಡ್ಡಾತಿಡ್ಡಿ ರೋಡಲ್ಲಿ ಹೋಗುತ್ತೆ. ಖುಷಿಗಿಂತ ಹೆಚ್ಚಿಗೆ ಕಷ್ಟಗಳೇ ಹೆಚ್ಚಿಗೆ ಆಗ್ತವೆ. ಅನ್ನೆಸೆಸರಿ ಪ್ರಾಬ್ಲಮ್ ನಿಮ್ಮನ್ನ ನೀವಾಗಿ ಸಿಗಿಸ್ಕೊಳ್ತೀರಿ, ತೊಂದರೆಗೀಡಾಗ್ತೀರಿ ತೊಂದರೆಗೀಡಾಗ್ತೀರಿ.
ರಾಂಗ್ ಡಿಸಿಷನ್ ತಗೋತೀರಿ, ಕೆಟ್ಟವರ ಸಹವಾಸ ಮಾಡ್ತೀರಿ, ಮೋಸಕ್ಕೆ ಈಡಾಗ್ತೀರಿ, ತಪ್ಪು ಹೆಜ್ಜೆಗಳನ್ನು ಇಡ್ತೀರಿ. ಒಂದನೇ ಭಾವದಲ್ಲಿ, ಅದು ಸಿಂಹ ಲಗ್ನದಲ್ಲಿ ಗ್ರಹಣ ದೋಷ ಆದರೆ ಈ ರೀತಿ ಆಗುತ್ತೆ. ಬಟ್ ಒಂದನೇ ಭಾವದ ಸ್ವಾಮಿ ಏಳನೇ ಮನೆಯಲ್ಲಿ ರಾಹು ಯುತಿಯಾಗಿದ್ದಾನೆ. ಇಲ್ಲಿ ನಾಗ ಪ್ರತಿಷ್ಠಾಪನೆ ಆದರೆ ನಿಮ್ಗೆ ಒಳ್ಳೆ ಫಲವನ್ನ ಎಕ್ಸ್ಪೆಕ್ಟ್ ಮಾಡಬಹುದು ನೀವು. ಇಲ್ಲ ಅಂದ್ರೆ ಇಲ್ಲ ಸ್ವಾಮಿ, ಇಂಪಾಸಿಬಲ್. ಚಂದ್ರ ಮೂರನೇ ಭಾವದಲ್ಲಿದ್ದಾನೆ. ಗುರುವಿನ ದೃಷ್ಟಿ ಇರೋದ್ರಿಂದ ಇಲ್ಲಿ ಕೇಮದ್ರುಮ ದೋಷ ಆಗೋದಿಲ್ಲ. ಹಾಗಾಗಿ ಚಂದ್ರ ಇಲ್ಲಿ ವಸುಮತಿ ಯೋಗವನ್ನು ಜನರೇಟ್ ಮಾಡ್ತಾನೆ. ವಸುಮತಿ ಯೋಗ ಬಹಳ ದೊಡ್ಡ ರಾಜಯೋಗ. ಹೌದು, ಇದು ನಲವತ್ತು ವರ್ಷ ಆದ್ಮೇಲೆ ಆಕ್ಟಿವೇಟ್ ಆಗುತ್ತೆ, ಇಲ್ಲ ನಲವತ್ತೈದು ವರ್ಷ ಆದ್ಮೇಲೆ ಆಕ್ಟಿವೇಟ್ ಆಗುತ್ತೆ. ಒಳ್ಳೆ ಪ್ರಾಪರ್ಟಿಗಳು, ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಕೀರ್ತಿ, ಒಳ್ಳೆ ಹೆಸರನ್ನು ಪಡಿತೀರಿ. ಮಕ್ಕಳಿಂದ ಸುಖವನ್ನು ಅನುಭವಿಸ್ತೀರಿ, ಮಕ್ಕಳಿಂದ ಸುಖವನ್ನು ಅನುಭವಿಸ್ತೀರಿ, ಮಕ್ಕಳಿಂದ ನೆಮ್ಮದಿ ಅನುಭವಿಸ್ತೀರಿ. ಯಾರಿಗೆ ವಸುಮತಿ ಯೋಗ ಇರುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಹೌದು, ಅದು ಯಾವಾಗ? ನಲವತ್ತೈದು ವರ್ಷ ಆದ್ಮೇಲೆ ಒಳ್ಳೆ ಸಂಪತ್ತು, ಒಳ್ಳೆ ಕೀರ್ತಿ, ಒಳ್ಳೆ ಐಶ್ವರ್ಯ, ಒಳ್ಳೆ ದಾಂಪತ್ಯ. ನೋಡಿ ಇಲ್ಲಿ ಇವನು ನಾಲ್ಕನೇ ಭಾವದ ಸ್ವಾಮಿ, ಒಂಬತ್ತನೇ ಭಾವದ ಸ್ವಾಮಿ ಐದನೇ ಮನೆಯಲ್ಲಿ ಬಂದಿದ್ದಾನೆ. ಪ್ಲಸ್ ಏಳನೇ ಭಾವದ ಸ್ವಾಮಿನೂ ಇಲ್ಲೇ ಇದ್ದಾನೆ. ಪ್ಲಸ್ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀನಿ ಇದಕ್ಕೆ. ಯಾಕಂದ್ರೆ ಕೇಂದ್ರದ ಸ್ವಾಮಿ, ಸಾರಿ ತ್ರಿಕೋಣದ ಸ್ವಾಮಿ ತ್ರಿಕೋಣದಲ್ಲಿ ಬಂದು ಕುಂತಿದ್ದಾನೆ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಬಹಳ ದೊಡ್ಡ ರಾಜಯೋಗ. ನೋಡಿ, ನಾಲ್ಕು ಒಂಬತ್ತು ಐದು ಏಳು ನೀವು ನಾಲ್ಕನ್ನು ಅನುಭವಿಸ್ತೀರಿ. ಒಳ್ಳೆ ನೋಡಿ, ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ಒಳ್ಳೆ ತಾಯಿ, ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಜವಾಬ್ದಾರಿಯುತ ವ್ಯಕ್ತಿತ್ವ ಆಗಿರುತ್ತೆ. ಯಾವುದೇ ವ್ಯವಹಾರ ಮಾಡಲಿ ನೂರಕ್ಕೂ ನೂರು ಫಲ ಸಿಗುತ್ತೆ. ನೆಮ್ಮದಿಯ ಬದುಕನ್ನ ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಪಡ್ಕೋತೀರಿ, ಹೈಯರ್ ಎಜುಕೇಶನ್ ಆಗಿರುತ್ತೆ, ಇಲ್ಲ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಯಾವುದು ಬರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡ್ತೀರಿ. ಅದು ಅಲ್ಲದೆ movable and immovable, movable and immovable ಅಂದ್ರೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ಶಾಪು ಮತ್ತು ತೋಟವನ್ನು ಖರೀದಿ ಮಾಡ್ತೀರಿ. ನಾನು ಹೇಳುವ ದೋಷಗಳನ್ನು ನಿವಾರಣೆ ಮಾಡಿಕೊಂಡ್ರೆ ಮಾತ್ರ, ಇಲ್ಲ ಅಂದ್ರೆ ಇಲ್ಲ. ಇಲ್ಲಿ ದೋಷ ಬಹಳ ಎದ್ದು ಕಾಣ್ತಾ ಇದೆ. ಒಂದು ಕಾಳಸರ್ಪ ದೋಷ, ಇನ್ನೊಂದು ಅಸ್ಥಿಭಂಗ ದೋಷ. ಹೇಳ್ತೀನಿ ನಾನು ನಿಮ್ಗೆ ಮುಂದೆ. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳು ಹುಡ್ತಾರೆ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಗಳಿಸ್ತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಮಕ್ಕಳು, ಅತ್ತೆ ಸೊಸೆ ಎಲ್ಲರಿಗೂ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ. ಏನೇ ಕಷ್ಟ ಬಂದರೂ ಎದುರೋಡಿಸ್ತೀರಿ, ಸುಖ ಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜ್ ಇರುತ್ತೆ. ಸೊ ಇದು ಐದನೇ ಭಾವದ ಫಲ. ಒಂಬತ್ತನೇ ಭಾವದ ಫಲ, ಏಳನೇ ಭಾವದ ಫಲ ಹೇಳ್ತೇನೆ ನೋಡಿ ಈಗ. ದಾಂಪತ್ಯ, ಒಳ್ಳೆ ದಾಂಪತ್ಯ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ, ಹೆಂಡತಿ ಗುಣಗಳು ಗಂಡನಿಗೆ ಇಷ್ಟ ಆಗುತ್ತೆ, ದಾಂಪತ್ಯ ಚೆನ್ನಾಗಿರುತ್ತೆ, ದಾಂಪತ್ಯದ ಆಯುಷ್ಯ ದೊಡ್ಡದಾಗಿರುತ್ತೆ, ದಿನನಿತ್ಯ ಬರುವ ದುಡ್ಡಿಗೆ ಏನು ಕಡಿಮೆ ಆಗೋದಿಲ್ಲ, ಪಾರ್ಟ್ನರ್ಶಿಪ್ ವ್ಯವಹಾರ ಬಹಳ ಚೆನ್ನಾಗಿ ನಡೆಯುತ್ತೆ, ದಿನನಿತ್ಯದ ಒಂದೇ ಲೆವೆಲಲ್ಲಿ ಜೀವನ ಹೋಗುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದ್ರೆ ಒಳ್ಳೆ ಹೆಸರು ಮಾಡ್ತೀರಿ, ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಕೀರ್ತಿಯನ್ನು ತಗೊಂಡು ಬರ್ತೀರಿ. ಇದು ಏಳನೇ ಭಾವದ ಫಲ. ಗುರುವಿನ ಆಶೀರ್ವಾದ ಸದಾ ನಿಮ್ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆ ವ್ಯವಹಾರದಲ್ಲಿ ಏರಿಕೆ ಆಗುತ್ತೆ, ತಂದೆ ಜೊತೆಗೆ ನಿಕಟ ಸಂಬಂಧ ಹೊಂದಿರ್ತೀರಿ, ಸಾಧನೆ ಮಾಡ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಒಂಬತ್ತನೇ ಭಾವದ ಫಲ. ನೋಡಿ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ನಾಲ್ಕು ಕಟ್ಟಿಟ್ಟ ಬುತ್ತಿ ನಿಮಗೆ. ಯಾವ ಅನುಭವಿಸಿಲ್ಲ ಗುರುಗಳೇ ಅಂತಂದ್ರೆ ಅದಕ್ಕೆ ಕಾರಣ ಬೇರೆ ಇದೆ, ಅದನ್ನ ನಾ ಹೇಳ್ತೀನಿ ನಿಮಗೆ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ತೋರ್ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಯಶಸ್ಸು, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರೆಂದು ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಬಹಳ ಚಂದ ವಿವರಣೆ ಕೊಟ್ಟಿದ್ದಾರೆ. ಹಾ, ಬಟ್ ಅಸ್ಥಿಭಂಗ ದೋಷ, ಕುಜ ಮತ್ತು ಶನಿಯ ಯುತಿಯನ್ನ ನಾವು ಅಸ್ಥಿಭಂಗ ದೋಷ ಅಂತ ಕರಿತೀವಿ. ಅಸ್ಥಿಭಂಗ ದೋಷ ಯಾರ ಜಾತಕದಲ್ಲಿ ಅಸ್ಥಿಭಂಗ ದೋಷ ಆಗುತ್ತೋ ಅವರು ದೇವರಣೆ ಉದ್ಧಾರ ಆಗುವುದಿಲ್ಲ. ಕಾರಣ ನಿಮ್ಮ ತಂದೆ ಹಾಗೂ ತಾಯಿ, ಲಕ್ಷ್ಮಿಯವರೇ, ನಿಮ್ಮ ತಂದೆ ಮತ್ತು ತಾಯಿಯ ಪೂರ್ವಜರು ಆಕಸ್ಮಿಕ ಸಾವನ್ನಪ್ಪಿರ್ತಾರೆ. ಆಕಸ್ಮಿಕವಾಗಿ ಒಂದು ಸೊಸೈಡ್ ಮಾಡ್ಕೊಂಡಿರ್ತಾರೆ, ಇಲ್ಲ ಕೊಲೆ ಆಗಿರ್ತಾರೆ, ಇಲ್ಲ ಏನೋ ಒಂದು ಆಗಿರ್ತಾರೆ. ಅವರು ತಮ್ಮ ವೇಳೆ ಬರೋಕ್ಕಿಂತ ಮುಂಚೆ ತಮ್ಮನ್ನು ತಾವು, ಬಹಳ ಕೆಟ್ಟ ದೋಷ ರೀ ಇದು. ಬಹಳ ಜಾತಕ ನೋಡಿ, ಅಸ್ಥಿಭಂಗ ದೋಷ ಏನಾದರೂ ಆದ್ರೆ ಅವರು ಏನೇ ಮಾಡಲಿ, ಎಷ್ಟೇ ಕೋಟಿ ರೂಪಾಯಿ ಇರಲಿ, ಅವರು ನೆಮ್ಮದಿ ಇರುವುದಿಲ್ಲ, ಸುಖ ಇರುವುದಿಲ್ಲ, ನೆಮ್ಮ ಸುಖವನ್ನು ಅನುಭವಿಸುವಷ್ಟು ಶಕ್ತರಾಗಿರುವುದಿಲ್ಲ ಅವರು. ಬಹಳ ಕೆಟ್ಟ ಘಟನೆಗಳು ನಡೀತವೆ. ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಅಪಾಯ, ಜಗಳ ಹೊಡೆದಾಟದಿಂದ ಅಪಾಯ, ಕೆಟ್ಟ ಸಮಯ ನೋಡ್ತೀರಿ. ಇದನ್ನ ಪೂರ್ವಜರ ಕಾಡಾಟ ಅಂತ ಕರೀತಾರೆ. ಏನಂತ ಕರಿತೀವಿ? ಪೂರ್ವಜರ ಕಾಡಾಟ ಅಂತ ಕರಿತೀನಿ. ಬಹಳ ಕೆಟ್ಟರು ಇದು. ನಾ ಹೇಳೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಈ ಅಸ್ಥಿಭಂಗ ದೋಷವನ್ನು ನೀವು ದಯವಿಟ್ಟು ಕಳಿಸಿ ಇದನ್ನು. ಇದಕ್ಕೆ ಏನ್ ಮಾಡ್ಬೇಕು ಪರಿಹಾರ ಅಂದ್ರೆ, ತ್ರಿಪಿಂಡ ನಾರಾಯಣ ಬಲಿ ಕೊಡ್ಬೇಕು. ಏನ್ ಕೊಡ್ಬೇಕು? ತ್ರಿಪಿಂಡ ನಾರಾಯಣ ಬಲಿ. ಇದನ್ನು ಕೊಡೋದ್ರಿಂದ ಈ ಅಸ್ಥಿಭಂಗ ದೋಷದಿಂದ ನೀವು ಪಾರಾಗ್ತೀರಿ. ಇಲ್ಲ ಅಂದ್ರೆ ಇಲ್ಲ. ನೋಡಿ, ಎರಡು ಮತ್ತು ಹನ್ನೊಂದನೇ ಭಾವದ ಸ್ವಾಮಿ ಆರನೇ ಮನೆಯಲ್ಲಿ ಬಂದು ಕೂತಿದ್ದಾರೆ. This is most dangerous. Dhanesha ಮತ್ತು ಲಾಭೇಶ ಬುಧ, ನಿಮ್ಗೆ ಬರುವಂತ ದುಡ್ಡೇ ಧನೇಶ. ವ್ಯವಹಾರಗಳು ಕೆಟ್ಟ ಹೋಗ್ತವೆ, ಬಿಹೇವಿಯರ್ನಲ್ಲಿ ವ್ಯತ್ಯಾಸ ಬರುತ್ತೆ, ಕೆಟ್ಟ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ನಡವಳಿಕೆಯಲ್ಲಿ ವ್ಯತ್ಯಾಸ ಬರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡೋದಿಲ್ಲ, ಸಂಬಂಧಿಗಳು ಸಹಾಯ ಮಾಡೋದಿಲ್ಲ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡೋದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ತೆಗಿತೀರಿ, ಪರಿವಾರದ ಸ್ಥಿತಿ ಬಹಳ ಕೆಟ್ಟಾಗುತ್ತೆ, ಚೆನ್ನಾಗಿ ಸ್ಟಡೀಸ್ ಮಾಡೋದಿಲ್ಲ ಸ್ಟಾರ್ಟಿಂಗು, ಮಾತಿನಲ್ಲಿ ವಜ್ರತ್ವ ಇರೋದಿಲ್ಲ, ಮಾತಿನಲ್ಲಿ ಧಾಟಿ ಇರೋದಿಲ್ಲ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ. ಇದು ಎರಡನೇ ಭಾವದ ಫಲ. ಅದೇ ರೀತಿ ಅಕ್ಕ ತಂಗಿಯರ ಜೊತೆಗೆ ಹೊಂದಾಣಿಕೆ ಆಗುವುದಿಲ್ಲ, ಜೀವನ ಲಾಭದಲ್ಲಿ ಹೋಗುವುದಿಲ್ಲ, ಸಣ್ಣ ಪುಟ್ಟ ರೋಗಗಳು ಬರ್ತವೆ, ಆಸೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಹಂತ ಹಂತವಾಗಿ ಬೆಳೆಯುವುದಿಲ್ಲ, ಹಂತ ಹಂತವಾಗಿ ಗ್ರೋತ್ ಆಗುವುದಿಲ್ಲ, ದುಡ್ಡು ಆಭರಣವನ್ನು ಖರೀದಿ ಮಾಡೋದಿಲ್ಲ, ಹಣವನ್ನು ಸೇವ್ ಮಾಡೋದಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಿಲ್ಲ, ಮಿತ್ರರನ್ನೇ ಕೆಟ್ಟ ಸಂಬಂಧವನ್ನು ಇಟ್ಕೋತೀರಿ, ಕೆಡಿಸ್ಕೋತೀರಿ ಅಂತ ಅರ್ಥ. ಕೆಟ್ಟ ಸಂಬಂಧ ಅಂದ್ರೆ ಕೆಡಿಸ್ಕೋತೀರಿ ಅಂತ ಅರ್ಥ. It's a dangerous. ಬನ್ನಿ, ಸೂರ್ಯ ನೋಡಿ, ಏಳು ನೋಡಿ, ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಒಂದನೇ ಮನೆಯಲ್ಲಿ ಗ್ರಹಣ ದೋಷ, ಏಳನೇ ಮನೆಯಲ್ಲೂ ಗ್ರಹಣ ದೋಷ.
ಈ ಒಂದು ಮತ್ತು ಏಳನೇ ಭಾವದಲ್ಲಿ ಗ್ರಹಣ ದೋಷ ಆದ್ರೆ ನಿಮ್ಗೆ ದುಡ್ಡು ಹೇಗೆ ಬರಬೇಕು, ನಿಮ್ಮ ಸೋರ್ಸ್ ಆಫ್ ಇನ್ಕಮ್ ಹೆಂಗೆ ಬರಬೇಕು, ನಿಮ್ಮ ದಾಂಪತ್ಯ ಹೇಗಿರ್ಬೇಕು ಹೇಳಿ, ಕೆಟ್ಟ ಹೋಗುತ್ತೆ ರೀ. ದಯವಿಟ್ಟು ನಾ ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಒಂದು ಮತ್ತು ಏಳನೇ ಭಾವದ ನೋಡಿ, ನೀವು ರಾಹು ಮತ್ತು ಕೇತು ಶಾಂತಿ ಮಾಡಿಕೊಂಡ್ರೆ ಒಳ್ಳೆ ವ್ಯಕ್ತಿತ್ವವನ್ನು ಪಡ್ಕೋತೀರಿ, ಒಳ್ಳೆ ಗುಣಗಳನ್ನು ಪಡ್ಕೋತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಾಗುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ, ಜವಾಬ್ದಾರಿತೆಯನ್ನು ನಡ್ಕೋತೀರಿ. ಆವಾಗಲೇ ನಾಗ ಪ್ರತಿಷ್ಠಾಪನೆ ಆಗಬೇಕು. ನಾಗ ಪ್ರತಿಷ್ಠಾಪನೆ ಆಗ್ಲಿಲ್ಲ ಅಂದ್ರೆ ಆಗುದಿಲ್ಲ. ನೋಡಿ, ಶುಕ್ರ ಯಾರು? ಹತ್ತು ಮತ್ತು ಮೂರನೇ ಭಾವದ ಸ್ವಾಮಿ. ಗುರು ಯಾರು? ಒಂಬತ್ ಒಂಬತ್ತನೇ ಭಾವದ ಸ್ವಾಮಿ. ಈಗ ಆಲ್ರೆಡಿ ನಾವು ಒಂಬತ್ತನೇ ಭಾವದ ಫಲವನ್ನು ಹೇಳಿದ್ದೀನಿ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಬಹಳ ಪರಾಕ್ರಮಿಯಾಗಿರ್ತೀರಿ, ಬಹಳ ಧೈರ್ಯ ಇರುತ್ತೆ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಇರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ, ಕಾಂಪಿಟೇಷನ್ ಅಂತ ಬಂದರೆ ಗೆಲುವು ಸಾಧಿಸ್ತೀರಿ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಒಳ್ಳೆ ಆಸಕ್ತಿ ಇರುತ್ತೆ, ಕಲೆಯಲ್ಲಿ ಆಸಕ್ತಿ ಇರುತ್ತೆ, ಮಾತಿನಲ್ಲಿ ಚತುರರಿರ್ತೀರಿ, ಒಳ್ಳೆ ಟ್ಯಾಲೆಂಟ್ ಅನ್ನು ಪ್ರೆಸೆಂಟ್ ಮಾಡ್ತೀರಿ, ಯಾವುದೇ ಕೆಲಸಕ್ಕೆ ಹಾಕಿದ್ರು ಅದನ್ನು ಬಿಡದಂಗೆ ಸಂಪೂರ್ಣವಾಗಿ ಪ್ರಯತ್ನಶೀಲರಾಗಿ ಮಾಡ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ದೀರ್ಘ ಆಟದಲ್ಲಿ ಲಾಭವನ್ನು ಪಡಿತೀರಿ. ಇದು ಮೂರನೇ ಭಾವದ ಫಲ. ಹತ್ತನೇ ಭಾವದ ಫಲ, ನೀವು ಮಾಡುವಂತ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಸಂಪತ್ತು ಐಶ್ವರ್ಯ ಕೀರ್ತಿ ಎಲ್ಲವನ್ನೂ ಗಳಿಸ್ಕೊತೀರಿ. ಇದು ಹತ್ತನೇ ಭಾವದ ಫಲ. ನೋಡಿ ಲಕ್ಷ್ಮಿ ಅವರೇ, ಶುಕ್ರ ಮತ್ತು ಗುರು ಯುತಿಯನ್ನ ನಾನು ಗುರೋಭ್ಯ ಯೋಗ ಅಂತ ಕರಿತೀನಿ. ಶುಕ್ರ ಮತ್ತು ಯುತಿಯನ್ನು ಗುರೋಭ್ಯ ಯೋಗ ಅಂತ. ಬಹಳ ದೊಡ್ಡ ರಾಜಯೋಗ ರೀ. ಹೌದು, ಬಹಳ ದೊಡ್ಡ ರಾಜಯೋಗ. ಅದೇನೋ ಗೊತ್ತಿಲ್ಲ, ಹಿಂದಿನ ಜನ್ಮದಲ್ಲಿ ನೀವು ಯಾವ ಪುಣ್ಯ ಮಾಡಿದ್ರು ಏನೋ, ಒಬ್ಬ ಗುರುವಿನ ಆಶೀರ್ವಾದ ಇದೆ, ಆ ಗುರುವಿನ ಹಿಂದೆ ನೀವು ಬೀಳಬೇಕು. ಹೌದು, ಆ ಗುರುವಿನ ಆಶೀರ್ವಾದ ನಿಮ್ಗೆ ಯಾವತ್ತೂ ನಿಮ್ಮನ್ನು ಕೈ ಬಿಡೋದಿಲ್ಲ. ಗುರುಭ್ಯ ಯೋಗ ಬಹಳ ದೊಡ್ಡ ರಾಜಯೋಗ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಯಾರ ಜಾತಕದಲ್ಲಿ ಗುರುಭ್ಯ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಬಹಳ ಚೆನ್ನಾಗಿ ಕೊಡು ಬಹಳ ಚೆನ್ನಾಗಿ ಕೊಡ್ತಾರೆ. ಸುಖವಾಗಿರ್ತೀರಿ. ಆದರೆ ಗರ್ಗ ಸಂಹಿತೆಯನ್ನು ಮಹರ್ಷಿ ಗರ್ಗ್ ಅವರು ಬರೆದಂತಹ ಗ್ರಂಥದಲ್ಲಿ ಗುರುಭ್ಯಯೋಗದ ಬಗ್ಗೆ ಬಹಳ ಬರೆದಿದ್ದಾರೆ. ನೋಡಿ, ನಾನು ಹೇಳೋದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಪ್ರಾಬ್ಲಮ್ ಇರೋದು ಗ್ರಹಣ ದೋಷ ಒಂದನೇದು, ಎರಡನೇದು ಗ್ರಹಣ ದೋಷ, ಮೂರನೇದು ಅಸ್ಥಿಭಂಗ ದೋಷ. ಇವು ಇವಷ್ಟು ಕ್ಲಿಯರ್ ಆಗುವವರೆಗೂ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ. ಇವಷ್ಟು ಕ್ಲಿಯರ್ ಆಗುವವರೆಗೂ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುವುದಿಲ್ಲ. ಒಂದನೇದರಲ್ಲಿ ಗ್ರಹಣ ದೋಷ, ಎರಡು ಒಂದನೇ ಒಂದು ಮತ್ತು ಏಳರಲ್ಲಿ ಗ್ರಹಣ ದೋಷ, ಐದರಲ್ಲಿ ಅಸ್ಥಿಭಂಗ. ಏನು ಮಾಡಬೇಕು ಇದಕ್ಕೆ? ನೋಡಿ, ನಾನು ಹೇಳೋದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಫಸ್ಟು ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಒಂದನೇದು. ಎರಡನೇದು ತ್ರಿಪಿಂಡ ನಾರಾಯಣ ಬಲಿ ಕೊಡಿ. ಮೂರನೇದು ಬುಧ ಶಾಂತಿ ಹಾಗೂ ಶನಿ ಶಾಂತಿ ಮಾಡ್ಕೊಳ್ಳಿ. ಹೌದು, ಇವು ಏನಿದಾವಲ್ಲ ಇವಷ್ಟು ಮಸ್ಟ್ ಅಂಡ್ should ನೀವು ಮಾಡ್ಕೊಳ್ಳಿ. ತ್ರಿಪಿಂಡ ನಾರಾಯಣ ಬಲಿ, ನಾಗ ಪ್ರತಿಷ್ಠಾಪನೆ, ಬುಧ ಹಾಗೂ ಶನಿ ಶಾಂತಿಯನ್ನು ನೀವು ಮಾಡ್ಕೊಂಡಿದ್ದೇ ನಿಜ ಆದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಜೀವನದಲ್ಲಿ ಕ್ಲಾರಿಟಿ ಬರುತ್ತೆ. ನೋಡಿ, ಕುಜ ಸೀದಾ ನಿಮ್ಮ ಅಷ್ಟಮ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಹನ್ನೊಂದನೇ ಭಾವ ನೋಡುತ್ತೆ, ನಿಮ್ಮ ಹನ್ನ ಹನ್ನೊಂದನೇ ಭಾವ ನೋಡಿ ನಿಮ್ಮ ಹನ್ನೆರಡನೇ ಭಾವ ನೋಡ್ತಾನೆ. ಹೌದು, ಹನ್ನೆರಡರಲ್ಲಿ ವಿದೇಶಿ ಯೋಗ ಇದೆ ನಿಮಗೆ. ನೀವು ಪ್ರಯತ್ನ ಪಟ್ಟರೆ ವಿದೇಶಕ್ಕೂ ಹೋಗ್ಬೋದು, ಆಸ್ ಎ ಹೌಸ್ ಕೀಪಿಂಗ್ ಅಂತಲೇ ಹೋಗ್ಬೋದು, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಅದೇ ರೀತಿ ಗುರು ನೋಡಿ, ಇಲ್ಲಿ ಸೀದಾ ನಿಮ್ಮ ಐದನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಮೂರನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಐದನೇ ಭಾವ ನೋಡ್ತಾನೆ. ಮೂರರಲ್ಲಿ ಭಂಡ ಧೈರ್ಯ ಕೊಡ್ತಾನೆ, ಒಂದರಲ್ಲಿ ವ್ಯಕ್ತಿತ್ವ ವಿಕಸನ ಮಾಡ್ತಾನೆ, ಒಂಬತ್ತರಲ್ಲಿ ಒಳ್ಳೆ ಫ್ಯೂಚರ್ ಕೊಡ್ತಾನೆ. ದಯವಿಟ್ಟು ಅಸ್ಥಿಭಂಗ ದೋಷ, ಗ್ರಹಣ ದೋಷ, ನಾಗ ಪ್ರತಿಷ್ಠಾಪನೆ ಇವೆಲ್ಲವನ್ನೂ ಕ್ಲಿಯರ್ ಮಾಡ್ಕೊಳ್ಳಿ. ಗ್ರಹಣ ದೋಷಕ್ಕೆ ನಾಗ ಪ್ರತಿಷ್ಠಾಪನೆ ಒಂದೇ, ಬೇರೆ ಯಾವ ದಾರಿನೂ ಇಲ್ಲ. ಬನ್ನಿ, ಒಂದನೇ ಭಾವದ ಸ್ವಾಮಿ, ಒಂದನೇ ಭಾವದ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ, ಐದನೇ ಭಾವದ ಸ್ವಾಮಿ ಶನಿ ಹತ್ತರಲ್ಲಿ, ಏಳನೇ ಭಾವದ ಸ್ವಾಮಿ ಒಂಬತ್ತರಲ್ಲಿ, ಒಂಬತ್ತನೇ ಭಾವದ ಸ್ವಾಮಿ ಹತ್ತರಲ್ಲಿ. ದಾಂಪತ್ಯಕ್ಕೆ ಏನು ಚಿಂತೆ ಇಲ್ಲ, ದಾಂಪತ್ಯಕ್ಕೆ ಯಾವುದೇ ಚಿಂತೆ ಇಲ್ಲ. ಕೆಲಸದ ವಿಚಾರವಾಗಿ ನೋಡಬೇಕಾಗಿದ್ದೀಗ ನಿಮ್ಗೆ ಬಂದಿರೋದೇ ಅದೇ ಪ್ರಾಬ್ಲಮ್ ಅಲ್ವಾ. ಸಸಾ ಮಹಾಪುರುಷ ರಾಜಯೋಗ ಆಗಿದೆ. ಹತ್ತನೇ ಮನೆ ಸ್ವಾಮಿ ಕುಜ ಒಂದು ಎರಡು ಮೂರು ನಾಲ್ಕು ಕೇತು ಯುತಿಯಾಗಿದೆ ನೋಡಿ. ಹಾಗಾಗಿ ಕೆಲಸದಲ್ಲಿ ತೊಂದರೆ ಅನುಭವಿಸ್ತೀರಿ ನೀವು. ಅದಕ್ಕೆ ಅದರ ಅರ್ಥ ಏನಂದ್ರೆ ಕೇತು ನಿಮ್ಮನ್ನ ಕೆಲಸ ವಿಚಾರವಾಗಿ ಕಾಡ್ತಾ ಇದ್ದಾನೆ ಅಂತ ಅರ್ಥ. ಹಾಗಾಗಿ ದಯವಿಟ್ಟು ನಾನು ಹೇಳುವ ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ಕೊನೆಯ ಹಂತಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಸದ್ಯ ಶನಿ ದಶೆಯಲ್ಲಿದೆ, ಒಳ್ಳೇದಲ್ಲ, ಇದು ಒಳ್ಳೇದಲ್ಲ. ಶನಿ ದಶೆಯಲ್ಲಿದ್ದೀರಾ, ಇದು ನಿಮ್ಗೆ ಒಳ್ಳೇದು ಮಾಡಲ್ಲ, ಬಹಳ ಕಷ್ಟವನ್ನು ಕೊಡುತ್ತೆ. ಅದಕ್ಕಾಗಿ ನಾನು ಹೇಳೋದು, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ತ್ರಿಪಿಂಡ ನಾರಾಯಣ ಬಲಿ ಕೊಡಿ, ಪ್ಲಸ್ ಬುಧ ಹಾಗೂ ಶನಿ ಶಾಂತಿ ಮಾಡ್ಕೊಳ್ಳಿ. ಇಷ್ಟು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಎಲ್ಲ ತೊಂದರೆಗಳು ಕ್ಲಿಯರ್ ಆಗ್ತಾವ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು ನಾಲ್ಕು ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.